Welcome to Renelriva Vlogs. ನಾನಿವತ್ತು ಮಕ್ಕಳ ತೂಕ ಹೆಚ್ಚಿಸುವ ಡ್ರೈ ಫ್ರೂಟ್ಸ್ ಪೌಡರನ್ನು ಮಾಡ್ತಾ ಇದ್ದೇನೆ. ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು 150 ಗ್ರಾಮಷ್ಟು ಬಾದಾಮಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಗೋಡಂಬಿಯನ್ನು ತೆಗೆದುಕೊಂಡಿದ್ದೇನೆ 100 ಗ್ರಾಮ್ಸ್. ವಾಲ್ನಟ್ಟನ್ನು ತೆಗೆದುಕೊಂಡಿದ್ದೇನೆ, ಅಂದರೆ ಇದನ್ನು ಕನ್ನಡದಲ್ಲಿ ಅಕ್ರೂಟ್ ಅಂತ ಹೇಳ್ತಾರೆ. ಅದನ್ನು 50 ಗ್ರಾಮಷ್ಟು ಅಕ್ರೂಟನ್ನು ತೆಗೆದುಕೊಂಡಿದ್ದೇನೆ. ಪಿಸ್ತಾಚಿಯೋ ಇದನ್ನು ಕೂಡ ಒಂದು 100 ಗ್ರಾಮಷ್ಟು ಪಿಸ್ತಾಚಿಯೋವನ್ನು ತೆಗೆದುಕೊಂಡಿದ್ದೇನೆ. 50 ಗ್ರಾಮಷ್ಟು ಹುರಿಗಡಲೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಕುಂಬಳಕಾಯಿ ಬೀಜ, ಅಂದರೆ ಸಿಹಿ ಕುಂಬಳಕಾಯಿ ಬೀಜ, ಇದನ್ನೊಂದು 50 ಗ್ರಾಮಷ್ಟು ತೆಗೆದುಕೊಂಡಿದ್ದೇನೆ. ಇದನ್ನೀಗ ಎಲ್ಲವನ್ನು ಚೆನ್ನಾಗಿ ಹುರಿದು ನಂತರ ಪೌಡರ್ ಮಾಡಿಕೊಳ್ಬೇಕು. ಈಗ ಎಲ್ಲ ಡ್ರೈ ಫ್ರೂಟ್ಸನ್ನು ನಾವು ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಎಣ್ಣೆ ಅಥವಾ ಏನು ಹಾಕೊಳ್ಳೋಕ್ಕಿಲ್ಲ. ಜಸ್ಟ್ ಮೊದಲಿಗೆ ನಾನು ಬಾದಾಮಿಯನ್ನು ಹಾಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ತುಂಬ ಇಲ್ಲ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದರೆ ಸಾಕು. ಬಾದಾಮಿ ಇದು ಸ್ವಲ್ಪ ಬಿಸಿ ಆಗುವಾಗ ಇನ್ನು ಬೇರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ. ನೀವು ಸಪ್ರೇಟ್ ಸಪ್ರೇಟ್ ಬೇಕಾದರೂ ಹುರಿದುಕೊಳ್ಬೋದು, ಇಲ್ಲಾಂದರೆ ಒಟ್ಟಿಗೆ ಬೇಕಾದರೂ ಹುರಿದುಕೊಳ್ಬಹುದು. ಕ್ಯಾಶ್ಯೂ ನಟ್ಸನ್ನು ಹಾಕ್ಕೊಳ್ತಾ ಇದ್ದೇನೆ, ಅಂದರೆ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಇದರ ಬಣ್ಣ ಬದಲಾಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಅಕ್ರೂಟನ್ನು ಅಂದರೆ ವಾಲ್ನಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಇದ್ರ ಜೊತೆ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ಡ್ರೈ ರೋಸ್ಟ್ ಆದ ಕಡಲೆ ಆದರೂ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದು ಕುಂಬಳಕಾಯಿ ಬೀಜವನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಪಿಸ್ತಾವನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಒಂದು 2 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಪ್ರೋಟೀನ್ ಮತ್ತು ಫೈಬರ್ ಅಂಶ ಜಾಸ್ತಿ ಆಗಿದೆ. ಇದು ವೆಯ್ಟ್ ಗೇನಿಗೆ ತುಂಬ ಹೆಲ್ಪ್ ಮಾಡ್ತದೆ. ಮಾತ್ರವಲ್ಲದೆ ಇದು ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚಿಸ್ತದೆ. ಹಾಗೆ ಗೋಡಂಬಿಯಲ್ಲಿ ಕೂಡ ಮ್ಯಾಗ್ನೇಷಿಯಂ ಮತ್ತು ಕೊಬ್ಬು ಇದರಲ್ಲಿ ಅಡಗಿದೆ. ಇದು ಕೂಡ ದೇಹದ ತೂಕವನ್ನು ಮಕ್ಕಳಲ್ಲಿ ಹೆಚ್ಚಿಸಲು ಸಹಾಯ ಮಾಡ್ತದೆ. ಮತ್ತು ಕಡಲೆ ಕೂಡ ಹಾಗೆಯೇ, ಅದರಲ್ಲಿ ಫೈಬರ್ ಅಂಶ ಕೂಡ ಜಾಸ್ತಿ ಆಗಿದೆ. ಇದು ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಕೂಡ ತಡೆಯುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಸುಲಭವಾಗಿ ಮಾಡುವಂತೆ ಮಾಡ್ತದೆ. ವಾಲ್ನಟ್ ಇದರಲ್ಲಿ ಒಮೆಗಾ 3 ಕೊಬ್ಬಿನ ಅಂಶಗಳನ್ನು ಹೊಂದಿದೆ. ಹಾಗೂ ಇದು ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆಗೆ ಹಾಗೂ ಆರೋಗ್ಯ ತೂಕ ಹೆಚ್ಚಳಕ್ಕೆ ಸಹಾಯ ಮಾಡ್ತದೆ. ಇದು ಎಲ್ಲ ಇದು ಡ್ರೈ ಫ್ರೂಟ್ಸ್ ಇದೆಯಲ್ಲ, ಇದು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದೀಗ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣಿಯಕ್ಕಿಡಬೇಕು. ತಣಿದ ನಂತರ ನಾವು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಿಕೊಳ್ಬೇಕು.
ಇದೀಗ ತಂದಿದೆ ಡ್ರೈ ಫ್ರೂಟ್ಸ್. ಇದನ್ನು ಈಗ ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. 3ರಿಂದ 4 ಥರ ಪಲ್ಸ್ ಮಾಡಿದರೆ ಡ್ರೈ ಫ್ರೂಟ್ಸ್ ಪೌಡರ್ ರೆಡಿಯಾಗಿದೆ ನೋಡಿ. ಈ ಥರ ತರಿ ತರಿಯಾಗಿ ಬೇಕಾದರೆ ಇನ್ನು ಸ್ವಲ್ಪ ಜಾಸ್ತಿ ಇದು ಮಾಡ್ಬೋದು, ಆದರೆ ಎಣ್ಣೆ ಅಂಶ ಬಿಡೋಕ್ಕೆ ನಾವು ಬಿಡಬಾರ್ದು. ನೋಡಿ, ನಾನು ಈ ಥರ ಒಂದು ಏರ್ ಟೈಟ್ ಕಂಟೈನರನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಈಗ ಅದಕ್ಕೆ ಹಾಕಿ ತುಂಬಿಸಿ ಇಟ್ಕೊಳ್ಳೋಣ. ಗ್ಲಾಸ್ ಬಾಟಲ್ ಆದರೆ ತುಂಬ ಒಳ್ಳೆಯದು. ನೋಡಿ, ಇದೀಗ ಹಾಕಿ ಆಗಿದೆ. ಇದನ್ನು ಈ ಥರ ಮುಚ್ಚಳ ಮುಚ್ಚಿಟ್ಟು ಇಟ್ಕೊಳ್ಬೇಕು. ನೋಡಿ, ಒಂದು ಪಾತ್ರೆಯನ್ನು ಬಿಸಿ ಮಾಡಿ ಅದಕ್ಕೆ 1 ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಅದಕ್ಕೆ 1 ಸ್ಪೂನಷ್ಟು ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಡ್ರಿಂಕ್ ರೆಡಿ ಆಯಿತು. ಹಾಲಿನ ಜೊತೆ ಈ ಥರ ಹಾಕಿ ಕೊಡೋದ್ರಿಂದ ಮಕ್ಕಳು ಕುಡಿತಾರೆ. ಯಾಕಂತ ಹೇಳಿದರೆ ಡ್ರೈ ಫ್ರೂಟ್ಸ್ ತಿನ್ನೋಕ್ಕೆ ಮಕ್ಕಳು ಕೆಲವೊಂದು ಸಲ ತಿನ್ನೋದೇ ಇಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿ ಕೊಡಬೇಕು. ನೋಡಿ, ಇದು ಈಗ ರೆಡಿ ಆಯಿತು. ಮೇನ್ ಥಿಂಗ್ ಏನಂತ ಹೇಳಿದರೆ, ನೀವು ಮಕ್ಕಳಿಗೆ ಯಾವುದೇ ಡ್ರೈ ಫ್ರೂಟ್ಸ್ ಕೊಡುವ ಮೊದಲು ಅವರಿಗೆ ಆ ಫ್ರೂಟ್ಸ್ ಇದು ಅಲರ್ಜಿ ಇದೆ ಅಂತ ಮೊದಲು ತಿಳ್ಕೊಳ್ಬೇಕು. ಆ ಒಂದು ಫಸ್ಟಿಗೆ ನೀವು ಕೊಡುವಾಗ ಒಂದೊಂದೇ ಫ್ರೂಟ್ಸ್ ಈ ಥರ ಮಕ್ಕಳಿಗೆ ಕೊಟ್ಟು ಅವರು ತಿಂದು 2-3 ದಿವಸ ಈ ಥರ ಕೊಟ್ಟಾಗ ಅವರಿಗೆ ಅಲರ್ಜಿ ಇದ್ದರೆ ಆಗ ಗೊತ್ತಾಗುತ್ತೆ. ಸೊ ಆ ಥರ ಮಾಡಿ ಅನಂತರ ನೀವು ಈ ಥರ fruits powder, dry fruits powder ಮಾಡಿ ಕೊಡ್ಬೋದು. ಮಕ್ಕಳಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಮಕ್ಕಳ ಬುದ್ಧಿಶಕ್ತಿ ಕೂಡ ಬೆಳವಣಿಗೆ ಆಗುತ್ತೆ ಜಾಸ್ತಿ. ಹಾಗೆ ಮಕ್ಕಳ ಬುದ್ಧಿಶಕ್ತಿ ಬೆಳವಣಿಗೆ ಮಾತ್ರ ಅಲ್ಲದೆ ಮಕ್ಕಳ ಬೋನ್ಸ್, ಮೂಳೆಗಳು ಕೂಡ ಚೆನ್ನಾಗಿ ಗಟ್ಟಿಯಾಗ್ತವೆ. ಹಾಗೂ ಹಲ್ಲುಗಳಿಗೆ ಹಾಗೂ ಓವರಾಲ್ ಹೆಲ್ತಿಗೆ ಇದು ತುಂಬ ಒಳ್ಳೆಯದು. ಆದ ಕಾರಣ ನೀವು ಈ ಥರ ನಿಮ್ಮ ಮಕ್ಕಳಿಗೆ ಕೂಡ ಮಾಡಿಕೊಡಿ. ಮತ್ತು ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you for watching.